ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ಗುರುವಾರ ಒಂದು ಬಹುಮಾನವನ್ನು ತಂದಿದ್ದಾರೆ, ಮತ್ತೆ ಮತ್ತೆ ಸಿಗಲ್ಲಂತೆ, ಪ್ರಯತ್ನ ಮಾಡಿ ಪವಾಡ ನೋಡಿ ಅಂತ ಈ ಒಂದು ಅವಕಾಶವನ್ನು ಸಾಯಪ್ಪ ಕೊಡ್ತಾ ಇದ್ದಾರೆ. ಎಲ್ಲರೂ ಕೂಡ ಉಪಯೋಗಿಸ್ಕೊಳ್ಳೋಣ. ಈ ಗುರುವಾರ ದಿನ ಪ್ರತಿಯೊಬ್ಬರು ಸಾಯಿಯಪ್ಪ ಹೇಳ್ತಾ ಇರುವಂಥ ಈ ಚಿಕ್ಕ ಪರಿಹಾರವನ್ನು ಇವತ್ತು ಸಂಜೆ ಒಳಗೆ ಪ್ರಯತ್ನ ಮಾಡೋಣ, ಅಥವಾ ರಾತ್ರಿ ಮಲಗುವ ಮುನ್ನ ಪ್ರಯತ್ನಿಸಿದರೂ ಕೂಡ ಖಂಡಿತ ನಮಗೆ ಒಳ್ಳೆಯದೇ ಆಗುತ್ತೆ. ಸಾಯಿಯಪ್ಪ ಮೇಲೆ ಪೂರ್ತಿ ವಿಶ್ವಾಸ, ನಂಬಿಕೆ ಇಟ್ಟು ಶ್ರದ್ಧೆ ಸಬೂರಿಯಿಂದ ಈ ಕೆಲಸವನ್ನು ಮಾಡಿದ್ರೆ ನಮ್ಮ ಜೀವನದಲ್ಲಿ ನಾವು ಏನಕ್ಕೆ ಕಷ್ಟನ ಅನುಭವಿಸ್ತಾ ಇದ್ದೀವೋ ಅದನ್ನು ದೂರ ಮಾಡ್ಕೊಳ್ಳೋಕ್ಕೆ ಈ ಅವಕಾಶವನ್ನು ಬಿಡಬಾರ್ದು. ಮತ್ತೆ ಇವತ್ತು ಈ ವಿಡಿಯೋ ಮೂಲಕ ಸಾಯಿಯಪ್ಪ ಎಂಥ ಪರಿಹಾರ ತಂದಿದ್ದಾರೋ ಇವಾಗ ಕೇಳೋಣ. ಇವತ್ತು ಗುರುವಾರ ದಿನ ರಾತ್ರಿ ಮಲಗುವ ಮುನ್ನ ಈ ಚಿಕ್ಕ ಪರಿಹಾರವನ್ನು ಪ್ರತಿಯೊಬ್ಬರು ನಿಮ್ಮ ಜೀವನದಲ್ಲಿ ಯಾವ ಥರ ಕಷ್ಟಗಳಿದೆಯೋ ಅದು ಸಾಯಿಯಪ್ಪ ಮುಂದೆ ಹೇಳ್ಕೊಂತ ಇವತ್ತು ನಾವು ಗುರುವಾರ ದಿನ ಎಲ್ಲರೂ ಪೂಜೆ ಮಾಡಿರ್ತೀವಿ. ಆದರೆ ಈ ಸಂಜೆ ಸಮಯದಲ್ಲಿ ಈ ಒಂದು ಪರಿಹಾರವನ್ನು ಮಾಡಿ ಸಾಯಿಯಪ್ಪ ಮುಂದೆ ಸಂಜೆ ಸಮಯದಲ್ಲಿ ಒಂದು ದೀಪನ ಹಚ್ಚಿಬಿಟ್ಟು, ಮಣ್ಣಿನ ದೀಪನ ಹಚ್ಚಿ ಒಳ್ಳೇದಾಗತ್ತೆ. ಆಮೇಲೆ 11 ಬೇವಿನ ಸೊಪ್ಪು ಎಲೆನ ತರಬೇಕು. ಅದು ಚೆನ್ನಾಗಿ ಒರೆಸ್ಬಿಟ್ಟು ಗಂಧ ಎಲ್ಲ ಹಚ್ಬಿಟ್ಟು ಸಾಯಿಯಪ್ಪ ಹೆಸರನ್ನು ಅದ್ರ ಮೇಲೆ ಬರೆದು, ಅಂದರೆ 11 ಬೇವಿನ ಎಲೆಗಳ ಮೇಲೆ ಸಾಯಿ ನಾಮ ಬರಿಬೇಕು. ನಂತರ ಬರೆಯುವಾಗ ನಿಮ್ಮ ಮನಸ್ಸಿನಲ್ಲಿ ಏನು ಕಷ್ಟ ಇದೆಯೋ, ಏನು ಬೇಡಿಕೆ ಇದೆಯೋ ಅದನ್ನು ಹೇಳ್ಕೊತ ಒಂದೊಂದು ಎಲೆ ಮೇಲೆ ಸಾಯಿ ಹೆಸರನ್ನು ಬರಿಬೇಕು. ಬರೆದಿದ್ದ ನಂತರ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದ ನಂತರ ದೀಪ ಹಚ್ಚಿರ್ತೀರಲ್ವ, ಆ ಸಮಯದಲ್ಲಿ ನೀವು ಪೂಜೆ ಮನೆಯಲ್ಲಿ ಕುತ್ಕೊಂಡು ಒಂದೊಂದು ಎಲೆನ ತಗೊಂಡು ಕೈಗೆ ಸಾಯಿಯಪ್ಪ ಪಾದಗಳ ಮುಂದೆ ಇಡಬೇಕು. ಇಡುವಾಗ ಒಂದೊಂದು ಎಲೆಗೂ ನಿಮ್ಮ ಮನಸ್ಸಿನಲ್ಲಿ ಇರುವಂಥ ಬೇಡಿಕೆನ ಸಾಯಿಯಪ್ಪ ಮುಂದೆ ಹೇಳ್ಕೋಬೇಕು. ಇವಾಗ ಈ ಪೂಜೆ ಮಾಡೋವಾಗ ಸಾಯಿಯಪ್ಪಗೆ ಚಿಲ್ಲರೆ ಕೂಡ ಪ್ರಧಾನ ಅಂತ ಹೇಳಬೇಕು. ನೀವು 1 ರೂಪಾಯಿ ಅಥವಾ 2 ರೂಪಾಯಿ ಚಿಲ್ಲರೆನ ಕೂಡ ಇಡಲೇಬೇಕು. ಆಮೇಲೆ ಈ ಒಂದೊಂದು ಹೇಳ್ಕೊಂತ ಒಂದೊಂದು ಎಲೆನ ನೀವು ಸಾಯಿಯಪ್ಪ ಪಾದಗಳ ಮುಂದೆ ಇಡಬೇಕು. ಪ್ರತಿ ಒಂದು ಎಲೆಗೂ ನೀವು ಒಂದು ಮಂತ್ರವನ್ನು ಹೇಳ್ಕೋಬೇಕು. ಅದು ಕೂಡ ಸಾಯಿಯಪ್ಪ ಅಷ್ಟೋತ್ತರ ಶತನಾಮಾವಳಿಯಿಂದ 11 ಮಂತ್ರಗಳನ್ನು ತಗೊಂಡು ನೀವು ಈ ಪರಿಹಾರನ ಮಾಡ್ಬೋದು. ಅಂದರೆ ಒಂದೊಂದು ಮಂತ್ರ ಹೇಳ್ಕೊಂತ ಒಂದೊಂದು ಎಲೆನ ಸಾಯಿಯಪ್ಪ ಪಾದಗಳ ಮುಂದೆ ಇಡಬೇಕು. ಇಲ್ಲ ಅಂದರೆ ಓಂ ಸಾಯಿರಾಮ್ ಅಂತ ಹೇಳ್ಕೊಂಡು ಒಂದು ಎಲೆನ ಇಡೋದು. ಆಮೇಲೆ ನಿಮ್ಮ ಮನಸ್ಸಿನಲ್ಲಿ ಇರುವಂಥ ಬೇಡಿಕೆನ ಕೂಡ ಒಮ್ಮೆ ಹೇಳ್ಕೊಳ್ಬೇಕು. ಈ ಥರ 11 ಹಾಕಿದ ನಂತರ, ಅಂದರೆ ಪಾದಗಳ ಮುಂದೆ ಇಟ್ಟಿದ ನಂತರ ಆ ಎಲೆಗಳನ್ನು ಆವತ್ತು ರಾತ್ರಿ, ಅಂದರೆ ಇವತ್ತು ರಾತ್ರಿ ಹಂಗೆ ಬಿಡಬೇಕು. ಬೆಳಿಗ್ಗೆ ನೀವು ಶುಕ್ರವಾರ ಮತ್ತೆ ನೀಟಾಗಿ ನಿಮ್ಮ ಪೂಜೆ ಮನೆ ಹೊರಸೋವಾಗ ಆ 11 ಎಲೆಗಳನ್ನು ತಗೊಂಡು ಒಂದು ಬೌಲಲ್ಲಿ ಹಾಕ್ಬಿಟ್ಟು ಎಲ್ಲಾದರೂ ಚೆನ್ನಾಗಿ ಬಚ್ಚಿಡಬೇಕು. ಅಂದರೆ ಒಳ್ಳೆಯ ಪ್ಲೇಸಲ್ಲಿ ಎಲ್ಲಿ ಪಾಸಿಟಿವ್ ಅನ್ನೋದು ಇರುತ್ತೋ ನಿಮ್ಮ ಮನೆಯಲ್ಲಿ ಅಂಥ ಜಾಗದಲ್ಲಿ ಇಡಬೇಕು, ಬಚ್ಚಿಡಬೇಕು. ನೀವು ದುಡ್ಡೆಲ್ಲಿ ಎಷ್ಟು ಚೆನ್ನಾಗಿ ಇಟ್ಕೊಂಡಿರ್ತೀರ ದುಡ್ಡನ್ನ, ಅದೇ ಥರ ಇದನ್ನು ಕೂಡ ಇಟ್ಕೋಬೇಕು. ಈ 11 ಎಲೆಗಳು ಕೂಡ ಒಮ್ಮೆ ಡ್ರೈ ಆಗಿದ ನಂತರ, ಅಂದರೆ ಅದು ಫುಲ್ ಡ್ರೈ ಆಗಿಬಿಡುತ್ತಲ್ಲ, ಆವಾಗ ಆ ಎಲೆಗಳನ್ನು ತಗೊಂಡು ನಿಮ್ಮ ಮನೆಯಲ್ಲಿ ಪ್ರತಿ ವಾರ ಸಾಂಬ್ರಾಣಿ ಧೂಪ ಹಾಕ್ತಿರಲ್ವ, ಆ ಸಮಯದಲ್ಲಿ ಈ ಎಲೆಗಳನ್ನು ನೀವು ಸುಟ್ಟಾಕಬೇಕು. ಸುಟ್ಟಾಕೋವಾಗ ಹೊಗೆನ ಶ್ವಾಸ ತಗೋಬೇಕು. ಅದರಿಂದ ಬರ್ತಾ ಇರುವಂಥ ಪಾಸಿಟಿವ್ನೆಸ್ ಅನ್ನೋದನ್ನ ನೀವು ತಗೋಬೇಕು. ಆವಾಗ ನಿಮ್ಮ ಸುತ್ತು ಪಾಸಿಟಿವ್ ಅನ್ನೋದು ವೈಬ್ರೇಟ್ ಆಗುತ್ತೆ. ಯಾಕಂದರೆ ಇದು ಯಾವಾಗ ಆಗುತ್ತೆ ಅಂದರೆ, ನಿಮ್ಮ ಮನಸ್ಸಿನಲ್ಲಿ ನೀವು ಏನು ಅಂದ್ಕೊಂಡು ಈ ಕೆಲಸವನ್ನು, ಈ ಪರಿಹಾರವನ್ನು ಮಾಡಿರ್ತೀರೋ ಅದು ನನಗೆ ನೆರವೇರಿದೆ ಅಂತ ಹೇಳ್ಬಿಟ್ಟು, ಅಂದರೆ ಖಂಡಿತ ನನಗೆ 100% ಈಡೇರಿದೆ ಅಂತ ನೀವು ನಿಮ್ಮ ಇಷ್ಟ ದೇವರಿಗೆ ಒಂದು ನಮಸ್ಕಾರವನ್ನು ಮಾಡಬೇಕು. ಈ ಥರ ಎಲ್ಲ ಆಗಿದ ನಂತರ ಆ ದೇವರಿಗೆ thanks ಹೇಳಬೇಕು. ಯಾಕಂದರೆ ಸಾಯಿಯಪ್ಪ ಮೇಲೆ ಪೂರ್ತಿ ವಿಶ್ವಾಸ ಇಟ್ಟು ನಾವು ಈ ಪರಿಹಾರವನ್ನು ಮಾಡಿದ್ದೀವಿ, ಅದಕ್ಕೆ ನನಗೆ ಸಕ್ಸಸ್ ಸಿಕ್ಕಿದೆ ಅಂತ ನೀವು ಪಾಸಿಟಿವ್ ಆಗಿ ಯಾವಾಗಿರ್ತೀರೋ ಅದು ಖಂಡಿತ ಒಂದಿನ ಅಲ್ಲ ಅಂದರೆ ಇನ್ನೊಂದು ದಿವಸ ಖಂಡಿತ ನೀವು ಅಂದ್ಕೊಂಡಿರೋದು ಆಗುತ್ತೆ. ಬಟ್ ಟೈಮ್ ತಗೊಳುತ್ತೆ. ಏನೇ ಕೆಲಸ ಆಗಬೇಕು ಅಂದರೂ ಒಂದು ಸಮಯ ಅನ್ನೋದು ಇರುತ್ತೆ. ಆ ಸಮಯ ಮುಗಿದಿದ ನಂತರನೇ ಆ ಕೆಲಸ ಪರಿಪೂರ್ಣವಾಗುತ್ತೆ. ಯಾಕಂದ್ರೆ ಇವಾಗ ಒಂದು ಚಿಕ್ಕ ಗಾಯ ಆಗುತ್ತೆ, ಆ ಗಾಯ ವಾಸಿ ಆಗ್ಬೇಕು ಅಂದ್ರೆ ಎಷ್ಟು ದಿನಗಳು ಟೈಮ್ ತಗೊಳುತ್ತೆ. ಅದೇ ಥರ ನಾವು ಅನ್ಕೊಂಡಿರೋದು ಸಕ್ಸಸ್ ಆಗ್ಬೇಕಂದ್ರೆ ಮೊದಲು ಅದರಿಂದ ಕೆಲಸಗಳು ಆಗಬೇಕು. ಅಂದರೆ ಪಾಸಿಟಿವ್ ಆಗಿ ನೀವು ಮಾಡ್ತಾ ಇರೋಂಥ, ನಿಮ್ಮ ಕೈಯಿಂದ ನೀವು ಮಾಡ್ತಾ ಇರೋಂಥ ಕೆಲಸಗಳು ಪಾಸಿಟಿವ್ ಆಗಿ ಇರಬೇಕು. ಆವಾಗ ಬೇಗನೆ ಅನ್ಕೊಂಡಿರೋದು ಆಗುತ್ತೆ. ಎಲ್ಲರೂ ಕೂಡ ಈ ಚಿಕ್ಕ ಪರಿಹಾರವನ್ನು ಇವತ್ತು ಸಂಜೆ ಪ್ರಯತ್ನಿಸಿ ಅಥವಾ 9 ಗಂಟೆ ಒಳಗೆ ಪ್ರಯತ್ನಿಸಿ. ಎಲ್ಲರಿಗೂ ಕೂಡ ಒಳ್ಳೇದಾಗಬೇಕು ಅಂತ ಈ ವಿಷಯನ, ಇಂಥ ರಹಸ್ಯವಾದಂಥ ಪರಿಹಾರವನ್ನು ಸಾಯಿಯಪ್ಪ ಹೇಳ್ಕೊಟ್ಟಿದ್ದಾರೆ. ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಪ್ರಯತ್ನಿಸಿದ ನಂತರ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಹೇಳ್ಕೊಡಿ. ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.